ನಮಸ್ಕಾರ ಗೆಳೆಯರೇ, Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಾಸನ ಡಿಸ್ಟಿಕ್ಕಲ್ಲಿ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂತಹ ಸುಮಾರು 450 ದೇವಸ್ಥಾನಗಳಿದೆ. ಬೇಲೂರು, ಹಳೇಬೀಡು ಈ ಥರದ ದೊಡ್ಡ ದೊಡ್ಡ ದೇವಸ್ಥಾನಗಳಷ್ಟೇ ಜನಕ್ಕೆ ಪರಿಚಯ ಇರುತ್ತೆ. ಆದರೆ ಹಳ್ಳಿ ಹಳ್ಳಿನಲ್ಲಿ ಇರುವಂತಹ ಹೊಯ್ಸಳ ದೇವಸ್ಥಾನಗಳು ತುಂಬ ಜನಕ್ಕೆ ಪರಿಚಯ ಇಲ್ಲ. ಅದರಲ್ಲೂ ಚನ್ನರಾಯಪಟ್ಟಣ ಮತ್ತು ಅರಸೀಕೆರೆ ತಾಲೂಕುಗಳಲ್ಲಂತೂ ಪ್ರತಿ ಹಳ್ಳಿನಲ್ಲೂ ಒಂದು ಹುಡುಕಿದ್ರೆ ಒಂದು ಹೊಯ್ಸಳ ದೇವಸ್ಥಾನ ಸಿಗುತ್ತೆ. ಅಂಥದ್ದೇ ಒಂದು ಹೊಯ್ಸಳ ದೇವಸ್ಥಾನ ನೋಡೋಕ್ಕೆ ನಾನು ನುಗ್ಗೇಹಳ್ಳಿ ಹೋಬಳಿ ಚನ್ನರಾಯಪಟ್ಟಣ ತಾಲೂಕು ತಾವರೆಕೆರೆ ಅನ್ನುವ ಒಂದು ಊರಿಗೆ ಬಂದಿದ್ದೀನಿ. ಈ ಊರು ಹೊಯ್ಸಳರ ಕಾಲಕ್ಕೆ ಒಂದು ಅಗ್ರಹಾರ ಆಗಿತ್ತು. ಊರಿನ ಮಧ್ಯೆ ಚೆನ್ನಕೇಶವ ದೇವಸ್ಥಾನ ಇದೆ. ಕೆರೆ ಹತ್ರ ಈಶ್ವರ ದೇವಸ್ಥಾನ ಮತ್ತು ನಂಜುಂಡೇಶ್ವರ ದೇವಸ್ಥಾನ ಅನ್ನುವ ಎರಡು ಹೊಯ್ಸಳ ದೇವಸ್ಥಾನಗಳಿದೆ. ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಇರೋದು ಈಶ್ವರ ದೇವಸ್ಥಾನ. ಇದು ಹೊರಭಾಗಕ್ಕೆ ನೋಡಿ ಒಂದು ಮಾಮೂಲಿ ಕಟ್ಟಡ ಥರ, ಮಾಮೂಲಿ ದೇವಸ್ಥಾನ ಥರ ಕಾಣುತ್ತೆ. ಅದೇ ಒಳಭಾಗದಲ್ಲಂತೂ ಅದ್ಭುತವಾದ ಶಿಲ್ಪಕಲೆ ಇದೆ. ತುಂಬ ಚೆನ್ನಾಗಿರುವಂಥ ಒಂದು ಶಿಲ್ಪಕಲೆ ಒಳಭಾಗದಲ್ಲಿ ನಮಗೆ ಕಾಣಿಸುತ್ತೆ. ಇದು ಯಾವುದೋ ಒಂದು ಕಾಲದಲ್ಲಿ ಜೀರ್ಣೋದ್ಧಾರ ಆಗಿದೆ. ಆದರೆ ಈಗ ಕೂಡ ಮತ್ತೆ ತುಂಬ ದುಸ್ಥಿತಿನಲ್ಲಿದೆ ದೇವಸ್ಥಾನ. ಈ ದೇವಸ್ಥಾನ ಕೂಡ ಜೀರ್ಣೋದ್ಧಾರ ಮಾಡಿ ಪೂರ್ತಿಯಾಗಿ ಹೊಸದಾಗಿ ನಿರ್ಮಾಣ ಮಾಡಬೇಕಾಗಿದೆ. ಬನ್ನಿ, ಈ ದೇವಸ್ಥಾನ ಒಳಭಾಗದಲ್ಲಿ ಹೇಗಿದೆ, ಇದರ ವಿಶೇಷತೆಯನ್ನು ನೋಡೋಣ. ನೋಡಿ, ವಿಶ್ವಪ್ರಸಿದ್ಧ ನುಗ್ಗೇಹಳ್ಳಿಯ ಲಕ್ಷ್ಮೀ ನರಸಿಂಹ ಮತ್ತು ಸದಾಶಿವ ದೇವಸ್ಥಾನಗಳು ಇರುವಂತಹ ಒಂದು ಊರಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿ ಈ ತಾವರೆಕೆರೆ ಅನ್ನುವ ಒಂದು ಊರಿದೆ. ಈ ಊರಲ್ಲಿ ನೀವು ನೋಡ್ತಾ ಇರೋದು ಈಶ್ವರ ದೇವಸ್ಥಾನ. ಎಪಿಗ್ರಫಿಯ ಕರ್ನಾಟಕದಲ್ಲಿ ಈಶ್ವರ ದೇವಸ್ಥಾನ ಅಂತಲೇ ರೆಕಾರ್ಡ್ ಆಗಿದೆ. ನೋಡಿ, ಈ ದೇವಸ್ಥಾನದ ಪ್ರವೇಶ ದ್ವಾರ ಇದು. ಇದರ ಒಳಭಾಗದಲ್ಲಿ ನೋಡೋಣ, ತುಂಬ ಸುಂದರವಾಗಿರುವಂಥ ಒಂದು ರಚನೆಗಳಿದೆ. ನೋಡಿ, ಪ್ರವೇಶ ದ್ವಾರದಿಂದ ಒಳಗಡೆ ಹೋಗ್ತಾ ಇದ್ದಾಗೆ ನಮಗೆ 4 ಕಂಬಗಳಿರುವಂಥ ಒಂದು ನವರಂಗ ಭಾಗ ಸಿಗುತ್ತೆ. ನವರಂಗ ಭಾಗದ ಸೀಲಿಂಗು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ, ಇದು ಭುವನೇಶ್ವರಿ ನವರಂಗದಲ್ಲಿರುವಂಥದ್ದು. ತುಂಬ ದೊಡ್ಡದಾಗಿರುವಂಥ ಇದು ಭುವನೇಶ್ವರಿ ಶಿಲ್ಪ. ಮೇಲ್ಗಡೆ ಮುಂಭಾಗಕ್ಕೆ ನಮಗೆ ಮುಖ್ಯ ದ್ವಾರ, ಇದು ಶುಕನಾಸದ ಪ್ರವೇಶ ದ್ವಾರ. ಇದು ಮೇಲ್ಭಾಗದಲ್ಲಿ ಗಜಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಇದು ಮೈಸೂರು ಅರಸರ ಕಾಲದಲ್ಲಿ ಇದು ನಿರ್ಮಾಣ ಆಗಿರುವಂಥ ಗಜಲಕ್ಷ್ಮಿ ಇದು. ಆದರೆ ಹೊಯ್ಸಳರ ಕಾಲದಲ್ಲಿ ಇಲ್ಲಿ ಯಾವುದೇ ಥರದ ಗಜಲಕ್ಷ್ಮಿಯನ್ನು ಕೆತ್ತಿಲ್ಲ. ನೋಡಿ, ಇದು ಬಾಗಿಲು ವಾಡ. ಅಂದರೆ ನೋಡಿ, ಆ ಕಡೆ ಈ ಕಡೆ ಈ ವೆಂಟಿಲೇಷನ್ಗೆ ಅಂತ ಆಗಿನ ಕಾಲದಲ್ಲಿ ಈ ಥರದ ರಚನೆಗಳನ್ನು ಮಾಡ್ತಾಯಿದ್ರು. ಅದು ನೋಡೋದಕ್ಕೆ ಸುಂದರವಾಗಿ ಕೂಡ ಕಾಣ್ತಿತ್ತು. ಮತ್ತು ದೇವಸ್ಥಾನದ ಗರ್ಭಗುಡಿ ಒಳಗಡೆಗೆ ಗಾಳಿಯನ್ನು ಅದು ಪೂರೈಕೆ ಮಾಡ್ತಾ ಇತ್ತು. ಅದು ಉದ್ದೇಶ ಅದು. ಸೊ ದೇವಸ್ಥಾನದ ಒಳಭಾಗ ಗರ್ಭಗುಡಿಯಲ್ಲಿ ನಾವು ಈಶ್ವರ ಲಿಂಗವನ್ನು ನೋಡ್ಬೋದು.
ಅದೇ ಈಶ್ವರ ಲಿಂಗದ ಮುಂಭಾಗದಲ್ಲಿ ಒಂದು ಚಿಕ್ಕದಾಗಿರುವಂತಹ ಒಂದು ನಂದಿ ವಿಗ್ರಹ ಕೂಡ ಇದೆ. ಈಶ್ವರಲಿಂಗ ಇರುವಂತಹ ಗರ್ಭಗುಡಿಯ ಎಡಗಡೆಗೆ ಕಾಲಭೈರವನ ಒಂದು ಮೂರ್ತಿ ಇದೆ. ಸುಮಾರು 3 ಅಡಿ ಎತ್ತರ ಇರುವಂತಹ ಕಾಲಭೈರವನ ಮೂರ್ತಿ ಇದು. ತುಂಬ ಅದ್ಭುತವಾದ ಕೆತ್ತನೆ ಇರುವಂತಹ ಮೂರ್ತಿ. ಇದು ಕೂಡ ಹೊಯ್ಸಳರ ಕಾಲದ್ದೇ. ಬಳಪದ ಕಲ್ಲಿನಲ್ಲಿ, ಕಪ್ಪು ಕಲ್ಲಿನಲ್ಲಿ ಕೆತ್ತಿರುವಂತಹ ಒಂದು ಮೂರ್ತಿ. ನೀವು ನೋಡ್ತಾ ಇದ್ದೀರಾ, ಕಾಲಿನ ಬಳಿ ಪಿಶಾಚ ಗಣ ಇದೆ. ಮತ್ತು ಕಾಲಭೈರವ ಹಿಡಿದಿರುವಂಥ ತಲೆಯಿಂದ ರಕ್ತ ಸೋರಬೇಕಾದ್ರೆ ಅದು ಕೆಳಗಡೆ ಒಂದು ನಾಯಿ ಇದೆ, ನಾಯಿ ನೆಕ್ಕೋ ಥರ ಅದನ್ನು ಇಲ್ಲಿ ಚಿತ್ರಿಸಿದ್ದಾರೆ. ತುಂಬ ಅದ್ಭುತವಾದ ಶಿಲ್ಪಕಲೆಯ ಒಂದು ಶಿಲ್ಪ ಇದು ಕಾಲಭೈರವ. ನೋಡಿ, ಹೊಯ್ಸಳರ ಕಾಲಕ್ಕೆ ನಮಗೆ ಕೆಲವು ದೇವಸ್ಥಾನಗಳಲ್ಲಿ ತಿರುಗಣೆ ಯಂತ್ರ ಅಂದರೆ ಒಂದು ಯಂತ್ರದಲ್ಲಿ ಮಾಡಿದಂತಹ ಕಂಬಗಳು ಕಾಣಿಸ್ತವೆ, ಲೇತ್ ಟರ್ನ್ಡ್ ಪಿಲ್ಲರ್ಸ್ ಅಂತ. ಆದರೆ ಕೆಲವು ದೇವಸ್ಥಾನಗಳಲ್ಲಿ ಸಾಮಾನ್ಯ ಶೈಲಿಯ ಕಂಬಗಳು ಕಾಣಿಸ್ತವೆ. ಆ ಥರ ಶೈಲಿಯ ಒಂದು ಕಂಬ ಇದು. ನೋಡಿ, ಕೆಳಭಾಗ ಚೌಕಾಕಾರವಾಗಿದೆ, ಮೇಲ್ಭಾಗ ಸಿಲಿಂಡರ್ ಆಕಾರದಲ್ಲಿ ವೃತ್ತಾಕಾರವಾಗಿ ಇದೆ. ಸೊ ಇದಲ್ಲದೆ ದೇವಸ್ಥಾನದ ಗೋಡೆಗಳಲ್ಲಿ ದೇವಸ್ಥಾನಕ್ಕೆ ಆಧಾರವಾಗಿ ಸುಮಾರು 12 ಅರ್ಧ ಕಂಬಗಳು, ಅಂದರೆ ಅರ್ಧ ಕಂಬ ಅಂದರೆ ಇದು ಹೊರಭಾಗ ಮಾತ್ರ ಕೆತ್ತನೆ ಇರುತ್ತೆ, ಒಳಭಾಗ ಕಲ್ಲು ಹಾಗೇ ಇರುತ್ತೆ. ಸೊ ದೇವಸ್ಥಾನದ ಗೋಡೆ ಒಳಗಡೆಗೆ ಅದನ್ನು ಫಿಕ್ಸ್ ಮಾಡಿರ್ತಾರೆ. ಸೊ ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ಕೂಡ ನಾವು 2 ಅರ್ಧ ಕಂಬಗಳನ್ನು ಕಾಣ್ಬೋದು. ಮತ್ತು ಎಲ್ಲ 8 ಮೂಲೆಗಳಲ್ಲಿ ನಮಗೆ ಅರ್ಧ ಕಂಬಗಳು ಕಾಣುತ್ತೆ. ನೋಡಿ, ದೇವಸ್ಥಾನದ ಒಳಭಾಗ ಅಷ್ಟು ಅದ್ಭುತವಾದ ಕೆತ್ತನೆಗಳಿಂದ ಕೂಡಿದ್ರು ಹೊರಭಾಗ ಸಾಮಾನ್ಯವಾದ ಗೋಡೆ ಇದೆ. ಅಂದರೆ ಇದು ಯಾವುದೋ ಒಂದು ಕಾಲದಲ್ಲಿ ಜೀರ್ಣೋದ್ಧಾರ ಆಗಿದೆ ಹೊಯ್ಸಳರ ದೇವಸ್ಥಾನ. ಆದರೂ ಇದು ಮೇಂಟೆನೆನ್ಸ್ ಮಾಡಬೇಕಾಗಿದೆ. ಸುತ್ತಮುತ್ತ ಎಲ್ಲ ಗಿಡ ಬೆಳ್ಕೊಂಡಿದೆ. ಇಲ್ಲಿ ಗ್ರಾಮಸ್ಥರು ಮತ್ತು ಇಲಾಖೆಯವರು ಸಹಕಾರ ಕೊಡಬೇಕು. ಇಲ್ಲಿ ದೇವಸ್ಥಾನವನ್ನು ತುಂಬ ಸ್ವಚ್ಛವಾಗಿ ಇಟ್ಕೋಬೇಕು. ಇಲ್ಲಿ ಇಲಾಖೆಯವರು ಈ ದೇವಸ್ಥಾನಕ್ಕೆ ಏನಾದರೂ ಧನ ಸಹಾಯ ಮಾಡಿದ್ರೆ ಇಲ್ಲಿ ಗ್ರಾಮಸ್ಥರಿಗೂ ಕೂಡ ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ಇಲ್ಲಿ ದೇವಸ್ಥಾನದ ಮೇಲೆಲ್ಲ ಗಿಡಗಳು ಬೆಳ್ಕೊಂಡು ಮಳೆ ಬಂದಾಗೆಲ್ಲ ಸೋರುತ್ತೆ. ಸೊ ಅದೆಲ್ಲ ನಿಲ್ಲಬೇಕು ಅಂದರೆ ಇಲಾಖೆ ಗ್ರಾಮಸ್ಥರ ಜೊತೆ ಕೈ ಜೋಡಿಸ್ಬೇಕಾಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ ತಾವರೆಕೆರೆಯ ಈಶ್ವರ ದೇವಸ್ಥಾನದ ಸ್ಥಿತಿ. ಒಳಭಾಗದಲ್ಲಿ ಅದ್ಭುತವಾಗಿದ್ರೂ ಕೂಡ ಹೊರಭಾಗದಲ್ಲಿ ಸಾಮಾನ್ಯ ಶೈಲಿಯಿಂದ ಕೂಡಿದೆ. ದೂರಕ್ಕೆ ನೋಡಿದ್ರೆ ಇದೊಂದು ಹೊಯ್ಸಳ ದೇವಸ್ಥಾನ ಅಂತ ನಮಗೆ ಅನ್ಸೋದಿಲ್ಲ. ಆದರೆ ಒಳಭಾಗದಲ್ಲಿ ನೋಡಿದಾಗ ಮಾತ್ರ ನಮಗೆ ಇದೊಂದು ಹೊಯ್ಸಳ ದೇವಸ್ಥಾನ ಅನಿಸುತ್ತೆ. ಇದನ್ನು ಮೇಂಟೈನ್ ಮಾಡಿ ಚೆನ್ನಾಗಿ ಇಟ್ಕೊಂಡ್ರೆ ಇನ್ನೂ ನೂರಾರು ವರ್ಷ ಈ ದೇವಸ್ಥಾನ ಉಳ್ಕೊಳ್ಳುತ್ತೆ. ನೀವು ಯಾವಾಗಲಾದರೂ ನುಗ್ಗೇಹಳ್ಳಿಗೆ ಬಂದರೆ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವಂತಹ ತಾವರೆಕೆರೆಗೆ ಬನ್ನಿ. ಇಲ್ಲೂ ಕೂಡ 3 ಹೊಯ್ಸಳ ದೇವಸ್ಥಾನಗಳನ್ನು ನೀವು ನೋಡಬಹುದು. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.